ಚಹಾ ಪ್ರೇಮಿಗಳಿಗೆ ಬಿಗ್ ಶಾಕ್. ರಾಜ್ಯದಲ್ಲಿ ಗೋಬಿ ಮಂಚೂರಿ ಆಯ್ತು, ಕಾಟನ್ ಕ್ಯಾಂಡಿ ಆಯ್ತು, ಹಾಗೆಯೇ ನಾನ್ ವೆಜ್ ಪ್ರಿಯರ ಕಬಾಬ್ ಆಯ್ತು, ಹೆಣ್ಣು ಮಕ್ಕಳು ಬಹಳ ಪ್ರೀತಿಯಿಂದ ತಿನ್ನುವ ಪಾನಿಪುರಿನೂ ಆಯ್ತು. ಈಗ ಅದೇ ರೀತಿ ಟೀಗೂ ಸಹ ಕಂಟಕ ಎದುರಾಗಿದೆ. ಟೀ ಬ್ಯಾನ್ ಆಗುವ ಎಲ್ಲ ಸಾಧ್ಯತೆಗಳು ಗೋಚರವಾಗ್ತಿದೆ. ಅಂದ ಹಾಗೆ ಟೀ ಯಾಕೆ ಬ್ಯಾನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾವು ಕೊಡ್ತೀವಿ ನೋಡಿ. ಕಾಟನ್ ಕ್ಯಾಂಡಿಯಿಂದ ಹಿಡಿದು ಬ್ಯಾನ್ ಬಿಸಿ ಈಗ ಸದ್ಯ ಟೀವರೆಗೂ ಬಂದು ನಿಂತಿದೆ. ನಾವು ಸೇವಿಸುತ್ತಿರುವ ಆಹಾರ ಯಾವುದು ಸೇಫ್, ಯಾವುದರಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಇವೆ, ನಾವು ಏನನ್ನ ತಿನ್ನೋದು ಅಂತ ಗ್ರಾಹಕರು ಆತಂಕಕ್ಕೆ ಈಡಾಗಿದ್ದಾರೆ. ಕಾಟನ್ ಕ್ಯಾಂಡಿ, ಗೋಬಿ ಮಂಚೂರಿಗೆ ಬಳಸುವ ಬಣ್ಣ ಬ್ಯಾನ್ ಮಾಡಿದ್ದ ಫುಡ್ ಡಿಪಾರ್ಟ್ಮೆಂಟ್ ಇತ್ತೀಚೆಗೆ ಕಬಾಬ್ಗೆ ಬಳಸುವ ಬಣ್ಣಕ್ಕೂ ಸಹ ನಿಷೇಧವನ್ನ ಹೇರಿತ್ತು. ಇದೀಗ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಟೀ ಪುಡಿ ಮಾದರಿಗಳನ್ನು ಸಂಗ್ರಹ ಮಾಡಿದ್ದು ಲ್ಯಾಬ್ಗೆ ಕಳಿಸಿಕೊಟ್ಟಿದ್ದಾರೆ. ಆಹಾರ ಸಂರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲಿ ಟೀ ಪುಡಿ ಮಾದರಿಗಳನ್ನು ಸಂಗ್ರಹಿಸಿ ಪರಿಶೀಲನೆ ನಡೆಸಿದ್ದಾರೆ. ಬೆಂಗಳೂರಿನ 49 ಟೀ ಪುಡಿ ಸ್ಯಾಂಪಲ್ಗಳಲ್ಲಿ 45 ಸ್ಯಾಂಪಲ್ ಅಸುರಕ್ಷಿತವಾಗಿದೆ ಅಂತ ವರದಿ ಬಂದಿದೆ. ಟೀ ಪೌಡರ್ ತಯಾರಿಕೆಯ ವೇಳೆ ಚಹಾದ ಪೌಡರ್ ಕಲರ್ ಅನ್ನ ಹೆಚ್ಚಿಸಲು ಕೆಮಿಕಲ್ ಬಣ್ಣಗಳನ್ನು ಉಪಯೋಗಿಸುವುದು ಸಹ ಕಂಡುಬಂದಿದೆ. ಅಲ್ಲದೆ ರಸ್ತೆ ಬದಿಯ ಕೆಲವು ಚಹಾದ ಅಂಗಡಿಗಳಲ್ಲಿ ಟೀ ಪುಡಿಯೊಂದಿಗೆ ಮರದ ಪುಡಿಯನ್ನ ಮಿಶ್ರಣ ಮಾಡಿ ತೂಕ ಹೆಚ್ಚಿಸಿ ಮೋಸ ಮಾಡುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರ್ತಿವೆ. ಈ ಟೀ ಪುಡಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇರುವುದು ಪತ್ತೆಯಾಗಿದೆ. ಹೀಗಾಗಿ ಟೀ ಪುಡಿಗೆ ಬಳಸುವ ಕ್ಯಾನ್ಸರ್ ಕಾರಕ ಅಂಶವುಳ್ಳ ಕೆಮಿಕಲ್ಗಳನ್ನು ಬ್ಯಾನ್ ಮಾಡಲು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ನಿರ್ಧಾರವನ್ನ ಕೈಗೊಂಡಿದೆ. ರಸ್ತೆ ಬದಿಯಲ್ಲಿ ಇರುವಂತಹ ಟೀ ಅಂಗಡಿಗಳಿಂದ ಹಿಡಿದು ಐಷಾರಾಮಿ ಹೋಟೆಲ್ಗಳಲ್ಲಿ ಮಾಡುವ ಟೀಗೂ ಸಹ ರಾಸಾಯನಿಕ ಅಂಶಗಳುಳ್ಳ ಟೀ ಪೌಡರ್ ಅನ್ನ ಬಳಸಲಾಗ್ತಿದೆಯಂತೆ. ಈ ಬಗ್ಗೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ದೂರು ಸಹ ನೀಡಿದೆಯಂತೆ. ಈ ಹಿನ್ನೆಲೆ ರಾಜ್ಯದ 100ಕ್ಕೂ ಹೆಚ್ಚು ಭಾಗಗಳಲ್ಲಿ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದು, ಇದರಲ್ಲಿ ಕೆಲವೊಂದಷ್ಟು ಸ್ಯಾಂಪಲ್ಗಳಲ್ಲಿ ಕೆಮಿಕಲ್ ಮಿಶ್ರಣ ಮಾಡಿರುವುದು ಕಂಡುಬಂದಿದೆ. ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ ಎಂದು ಟೀ ಬ್ಯಾನ್ ಮಾಡುವುದೇ ಉತ್ತಮ ಎಂಬ ನಿರ್ಧಾರಕ್ಕೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಬಂದಿದೆ.